ಶ್ರೀ ಗುರುಭ್ಯೋ ನಮಃ. ಹರೇ ರಾಮ. ಎಲ್ಲರಿಗೂ ನಮಸ್ಕಾರ. ಶ್ರೀ ಗುರುಚರಣಕ್ಕೆ ನಮಸ್ಕಾರ. ಹಾಗೆ ಶ್ರೀ ಶಂಕರ ಪಂಚಮಿಯಂದು ನಮಗೆ ಅನುಗ್ರಹಿಸಿದ ಶ್ರೀ ಗುರುಪಾದುಕಾ ಸ್ತೋತ್ರವನ್ನು ಕಲಿತಾ ಅದರ ಅರ್ಥವನ್ನು ನಾವು ತಿಳಿಯೋಣ. ಶ್ರೀ ಗುರುಪಾದುಕಾ ಸ್ತೋತ್ರಂ. ಅನಂತ ಸಂಸಾರ ಸಮುದ್ರತಾರ ನೌಕಾಯಿತಾಭ್ಯಾಂ ಗುರುಭಕ್ತಿದಾಭ್ಯಾಂ ವೈರಾಗ್ಯ ಸಾಮ್ರಾಜ್ಯದ ಪೂಜನಾಭ್ಯಾಂ ನಮೋ ನಮಃ ಶ್ರೀ ಗುರುಪಾದುಕಾಭ್ಯಾಂ ನಮೋ ನಮಃ ಶ್ರೀ ಗುರುಪಾದುಕಾಭ್ಯಾಂ. ಅರ್ಥ, ಅನಂತ ಸಂಸಾರ ಸಮುದ್ರತಾರ ನೌಕಾಯಿತಾಭ್ಯಾಂ ಅಂದರೆ ನಿಮಗೆ ಅರ್ಥ ಆಗುತ್ತೆ, ಅಪಾರವಾಗಿರುವ ಈ ಭವಸಾಗರವನ್ನು ದಾಟಿಸುವಲ್ಲಿ ಹೇಗೆ ನೌಕೆ ಹಡಗಿನಂತೆ ಸಮರ್ಥವಾದ ಹಡಗಿನಂತಿರುವ ಗುರುಭಕ್ತಿದಾಭ್ಯಾಂ ಅಂದರೆ ಗುರುವಿನಲ್ಲಿ ಭಕ್ತಿಯನ್ನುಂಟು ಮಾಡುವ ವೈರಾಗ್ಯ ಸಾಮ್ರಾಜ್ಯದ ಪೂಜನಾಭ್ಯಾಂ ಅಂದರೆ ತನ್ನನ್ನು ಪೂಜಿಸುವವರಿಗೆ ವೈರಾಗ್ಯದ ಸಾಮ್ರಾಜ್ಯಾಧಿಪತ್ಯವನ್ನು ದಯಪಾಲಿಸುವ ಶ್ರೀ ಗುರುಪಾದುಕಾಭ್ಯಾಂ ಶ್ರೀ ಗುರುವಿನ ಪಾದುಕೆಗಳಿಗೆ ನಮೋ ನಮಃ, ಮತ್ತೆ ಮತ್ತೆ ನಮಸ್ಕರಿಸ್ತೇನೆ ಅಂತ. ಅದು ಪೂರ್ತಿ ಅರ್ಥ ಹೇಗಿದೆ ಅಂದರೆ, ಸ್ವಯಂ ದಾಟಲು ಅಂದರೆ ಸ್ವತಃ ನಮಗೆ ಸ್ವಂತ ಒಬ್ಬರಿಗೆ ಸಹ ಅಲ್ಲಿ ದಾಟಲಿಕ್ಕೆ ಅಸಾಧ್ಯ, ಅದಕ್ಕೆ ಗುರುವಿನ ಕಾರುಣ್ಯ ಬೇಕು ಅಂತ. ಯಾವುದಕ್ಕೆ? ಈ ಜನನ ಮರಣಗಳ ಭವಸಾಗರವನ್ನು ದಾಟಲಿಕ್ಕೆ ಗುರುವಿನ ಕರುಣೆ ಬೇಕು. ಹಾಗೆ ಆ ಜನನ ಮರಣ ರೂಪವಾಗಿರುವ ಸಂಸಾರ ಸಾಗರವನ್ನು ದಾಟಿಸುವ ನೌಕೆ, ನೌಕೆ ಯಾವುದು ಅಂದರೆ ನೌಕೆಯಂತೆ ಇರುವ ಗುರುವಿನ ಶ್ರದ್ಧಾ, ಗುರುವಿನಲ್ಲಿ ನಾವು ಶ್ರದ್ಧಾ ಭಕ್ತಿಗಳನ್ನು ಮೂಡಿಸುವ ಆ ಪಾದುಕೆ ಪೂಜಿಸುವವರಿಗೆ ವಿವೇಕ ವೈರಾಗ್ಯಗಳನ್ನು ದಯಪಾಲಿಸುವ ಶ್ರೀ ಗುರು ಪಾದುಕೆಗಳೆರಡಕ್ಕೆ ಮತ್ತೆ ಮತ್ತೆ ನಮಿಸ್ತೇನೆ, ನಮಿಸುವೆನು ಅಂತ ಈ ಒಂದು ಶ್ಲೋಕದ ಅರ್ಥ. ಹಾಗೆ ಎರಡನೇ ಶ್ಲೋಕ, ಕವಿತ್ವವಾರಾಶಿ ನಿಶಾಕರಾಭ್ಯಾಂ ದೌರ್ಭಾಗ್ಯದಾವಾಂಬುದಮಾಲಿಕಾಭ್ಯಾಂ ದೂರೀಕೃತಾನಮ್ರವಿಪತ್ತತಿಭ್ಯಾಂ ನಮೋ ನಮಃ ಶ್ರೀ ಗುರುಪಾದುಕಾಭ್ಯಾಂ ನಮೋ ನಮಃ ಶ್ರೀ ಗುರುಪಾದುಕಾಭ್ಯಾಂ. ಕವಿತ್ವ ವಾರಾಶಿ ನಿಶಾಕರಾಭ್ಯಾಂ ಅಂದರೆ ಚಂದ್ರನು ಸಮುದ್ರವನ್ನು ಉಕ್ಕೇರಿಸುವ ಹಾಗೆ, ಚಂದ್ರ ಪೂರ್ಣ ಚಂದ್ರ ಹೇಗೆ ಸಮುದ್ರದ ಒಂದು ಅಲೆಯನ್ನು ಹೆಚ್ಚಿಸ್ತಾನೋ ಹಾಗೆ ಹೃದಯದಲ್ಲಿ ಕವಿತಾ ಸಾಮ್ರಾ ಸಾಮರ್ಥ್ಯ ಯಾರಿಗಿದೆ ಅದನ್ನು ಚಿಮ್ಮಿ ಹರಿಯುವಂತೆ ಮಾಡುವ ಶಕ್ತಿ ಇದೆಯಂತೆ. ದೌರ್ಭಾಗ್ಯ ದಾವಾಂಬುದ ಮಾಲಿಕಾಭ್ಯಾಂ, ದೌರ್ಭಾಗ್ಯವೆಂಬ ಕಾಳ್ಗಿಚ್ಚಿಗೆ, ದೌರ್ಭಾಗ್ಯವನ್ನು ಕಾಳ್ಗಿಚ್ಚಿಗೆ ಹೋಲಿಸಿದ್ದಾರೆ. ದೌರ್ ದೌರ್ಭಾಗ್ಯವೆಂಬ ಕಾಳ್ಗಿಚ್ಚನ್ನು ನಂದಿಸುವ ಮೇಘಗಳ ರಾಶಿಯಂತಿರುವ, ಮೋಡ ಮೋಡಗಳ ರಾಶಿಯಂತಿರುವ ದೂರೀಕೃತ ಆನಮ್ರ ವಿಪತ್ತ ತಿಭ್ಯಾಂ ಅಂದರೆ ನಮಿಸುವವರ ವಿಪತ್ತುಗಳ ಸರಮಾಲೆಯನ್ನು ದೂರ ಮಾಡುವ ಶ್ರೀ ಪಾದುಕಾಭ್ಯಾಂ, ಶ್ರೀ ಗುರುಪಾದುಕಾಭ್ಯಾಂ, ಶ್ರೀ ಗುರುದೇವರ ಪಾದುಕೆಗಳೆರಡಕ್ಕೆ ನಮೋ ನಮಃ, ಸದಾ ನಮಿಸುತ್ತೇನೆ ಅಂತ. ಅದನ್ನಂದರೆ ಚಂದ್ರನು ಉದಯಿಸಿದಾಗ ಏನಾಗುತ್ತೆ, ಸಮುದ್ರ ಉಕ್ಕಿ ಹರಿಯುತ್ತೆ, ಉಕ್ಕಿ ಮೇಲೆ ಬರುತ್ತೆ ಅಂತ, ಅಂದರೆ ಅಲೆಗಳು ಜಾಸ್ತಿ ಆಗತ್ತೆ. ಹಾಗೆ ಆ ಗುರುಚರಣವನ್ನು ಸ್ಮರಿಸಿದಾಕ್ಷಣ ಕವಿತಾ ಸಾಮರ್ಥ್ಯವು ಅಭಿವೃದ್ಧಿಯಾಗುವಂತೆ ಮಾಡುವ ದೌರ್ಭಾಗ್ಯವೆಂಬ ಕಾಳ್ಗಿಚ್ಚನ್ನು, ಕಾಳ್ಗಿಚ್ಚು ಹೃದಯವನ್ನು ಸುಡ್ತಾ ಇರುವಾಗ ಅದನ್ನು ಶಮನ ಮಾಡುವ ಮಳೆಯಂತಿರುವ, ಮಳೆ ಹಾಗೆ ಸುರಿಯುತ್ತಂತೆ ಆ ಕರುಣೆ ಅನ್ನೋದು. ಅಂತಹ ನಮ್ರವಾಗಿರುವವರಿಗೆ ಆಧ್ಯಾತ್ಮಿಕ ಪಥದಲ್ಲಿ ಬಂದೊದಗುವ ವಿಪತ್ತುಗಳನ್ನು ದೂರ ಮಾಡುವ, ಆಧ್ಯಾತ್ಮಿಕ ಪಥಕ್ಕೆ ಬೆಳಕನ್ನು ಕೊಡುವಂತಹ ಆ ಶ್ರೀ ಗುರುವಿನ ಪಾದುಕೆಗಳೆರಡಕ್ಕೆ ನಮಸ್ಕಾರಗಳು ಅಂತ ಈ ಶ್ಲೋಕದ ಅರ್ಥ. ಇನ್ನು ಮೂರನೇ ಶ್ಲೋಕ. ನತಾಯಯೋ ಶ್ರೀಪತಿತಾಂ ಸಮೀಯುಃ ಕದಾಚಿದಪ್ಯಾಶು ದರಿದ್ರವರ್ಯಾಃ ಮೂಕಾಶ್ಚ ವಾಚಸ್ಪತಿತಾಂ ಹಿತಾಭ್ಯಾಂ ನಮೋ ನಮಃ ಶ್ರೀ ಗುರುಪಾದುಕಾಭ್ಯಾಂ ನಮೋ ನಮಃ ಶ್ರೀ ಗುರುಪಾದುಕಾಭ್ಯಾಂ. ಅರ್ಥ, ಕದಾಚಿತ್ ಯಾವತ್ತೋ ಒಮ್ಮೊಮ್ಮೆ ನತಾಹ ನಮಸ್ಕರಿಸುವ ದರಿದ್ರವರ್ಯಾಹ ಅಪಿ ದಟ್ಟ ದರಿದ್ರರೂ ಸಹ ಶ್ರೀಪತಿತಾಂ ಸಂಪತ್ತಿನ ಒಡೆತನವನ್ನು ಸಮೀಯುಹು ಪಡೆಯಬಲ್ಲರೋ, ಮೂಕಾಹ ಸರಿಯಾಗಿ ಮಾತನಾಡಲು ಬಾರದ ಮೂಕರೂ ಸಹ ವಾಚಸ್ಪತಿತಾಂ ಉತ್ತಮ ವಾಗ್ಮಿಗಳಾಗುವರೋ, ತಾಭ್ಯಾಂ ಅಂತಹ ಶ್ರೀ ಗುರುಪಾದುಕಾಭ್ಯಾಂ ಶ್ರೀ ಗುರುವಿನ ಪಾದುಕೆಗಳೆರಡಕ್ಕೆ ನಮೋ ನಮಃ ಪುನಃ ಪುನಃ ನಮಸ್ಕರಿಸ್ತೇನೆ ಅಂತ.
ಅಂದರೆ ಯಾವಾಗಲಾದ್ರೊಮ್ಮೆ ಅಪರೂಪಕ್ಕೆ ನಮಸ್ಕರಿಸುವುದರಿಂದಲೇ ಕಡು ಬಡವರು ಕೂಡ ಶ್ರೀಮಂತರಾಗ್ತಾರೋ, ಮೂಕರು ಸಹ ವಾಗ್ಮಿಗಳಾಗ್ತಾರೋ, ಅಂತಹ ಗುರುವಿನ ಪಾದುಕೆಗಳಿಗೆ ನಮಸ್ಕಾರಗಳು ಅಂತ ಈ ಶ್ಲೋಕದ ಅರ್ಥ. ಇಲ್ಲಿ ಅಷ್ಟು ಚಂದ ಅರ್ಥ ಇದೆ ನೋಡಿ. ಅಂದರೆ ಅಪರೂಪಕ್ಕೂ ಸಹ ನಮಸ್ಕಾರ ಮಾಡಿದ್ರೆ ಅಷ್ಟು ಫಲ ಇದೆ ಅಂತಾದಾಗ ನಾವು ಯಾವಾಗಲೂ ಆ ಗುರುಪಾದುಕೆಯ ಸೇವನೆಯನ್ನು ಮಾಡಿದರೆ ಹೇಗೆ ಇರಬಹುದು ನಮ್ಮ ಜೀವನ ಅನ್ನೋದನ್ನು ಈ ಒಂದು ಶ್ಲೋಕದಲ್ಲಿ ಅತ್ಯಂತ ಸುಂದರವಾಗಿ ವರ್ಣಿಸಿದ್ದಾರೆ ಶ್ರೀ ಶಂಕರಾಚಾರ್ಯರು. ಹಾಗೆ ನಾಲ್ಕನೇ ಶ್ಲೋಕ. ನಾಲೀಕನೀಕಾಶಪದಾಹೃತಾಭ್ಯಾಂ ನಾನಾವಿಮೋಹಾದಿ ನಿವಾರಿಕಾಭ್ಯಾಂ ನಮಜ್ಜನಾಭೀಷ್ಟತತಿಪ್ರದಾಭ್ಯಾಂ ನಮೋ ನಮಃ ಶ್ರೀ ಗುರುಪಾದುಕಾಭ್ಯಾಂ ನಮೋ ನಮಃ ಶ್ರೀ ಗುರುಪಾದುಕಾಭ್ಯಾಂ. ಇದರ ಅರ್ಥವನ್ನು ನೋಡೋಣ. ನಾನಾ ವಿಮೋಹಾದಿ ನಿವಾರಿಕಾಭ್ಯಾಂ, ಅನೇಕ ರೀತಿಯ ಪ್ರಾಪಂಚಿಕ ವ್ಯಾಮೋಹಗಳನ್ನು ನಿವಾರಿಸುವ ನಮತ್ ಜನ ಅಭೀಷ್ಟ ತತಿಪ್ರದಾಭ್ಯಾಮ್ ಅಂದರೆ ತತಿಪ್ರದಾಭ್ಯಾಮ್ ಅಂದರೆ ನಮಿಪ ಜನರ ಆಸೆಗಳೆಲ್ಲವನ್ನ ದಯಪಾಲಿಸುವ ನಾಲೀಕ ನೀಕಾಶ ಪದ ಆಹೃತಾಭ್ಯಾಮ್ ಅಂದರೆ ಪದ್ಮಪಾದರು ಸಂಪಾದಿಸಿ ಪೂಜಿಸಿದಂತಹ ಶ್ರೀ ಗುರುಪಾದುಕಾಭ್ಯಾಮ್ ಆಚಾರ್ಯರ ಪಾದುಕೆಗಳಿಗೆ ನಮೋ ನಮಃ, ನಮಸ್ಕಾರಗಳು ಅಂತ ವಿನೀತರಾಗಿ ನಾವು ನಮಸ್ಕರಿಸಿ ಯಾರು ಪೂಜಿಸುವವರ ಆಶೋತ್ತರಗಳೆಲ್ಲವನ್ನ ಪೂರೈಸುವ, ಕೇಳದೇನೆ ಪೂರೈಸುವ, ಕಾಡುವ ನಾನಾ ರೀತಿಯ ವ್ಯಾಮೋಹಗಳನ್ನೆಲ್ಲ ನಿವಾರಿಸುವ ಪದ್ಮಪಾದರು ಸಂಪಾದಿಸಿ ಪೂಜಿಸಿದಂತಹ ಆಚಾರ್ಯರ ಪಾದುಕೆಗಳಿಗೆ ನಮಸ್ಕಾರಗಳು ಅಂತ. ಹಾಗೆ ಐದನೇ ಶ್ಲೋಕ. ನೃಪಾಲಿ ಮೌಲಿವ್ರಜರತ್ನಕಾಂತಿ ಸರಿದ್ವಿರಾಜತ್ ಜಶಕನ್ಯಕಾಭ್ಯಾಂ ನೃಪತ್ವದಾಭ್ಯಾಂ ನತಲೋಕಪಂಕ್ತೇಃ ನಮೋ ನಮಃ ಶ್ರೀ ಗುರುಪಾದುಕಾಭ್ಯಾಂ ನಮೋ ನಮಃ ಶ್ರೀ ಗುರುಪಾದುಕಾಭ್ಯಾಂ. ನತಲೋಕ ಪಂಕ್ತೇಹೆ ಅಂದರೆ ನಮಿಸುವ ಜನರ ಪಂಕ್ತಿಗೆ ನೃಪತ್ಯದಾಭ್ಯಾಂ ಅಂದರೆ ಆತ್ಮ ಸಾಮ್ರಾಜ್ಯವನ್ನು ಕೊಡುವ ನೃಪ ಆಲಿ ಮೌಲಿ ವ್ರಜ ರತ್ನ ಕಾಂತಿ ಸರಿದ್ ವಿರಾಜತ್ ಝಷ ಕನ್ಯಕಾಭ್ಯಾಂ ಅಂದರೆ ರಾಜರ ಸಮೂಹ ಧರಿಸಿರುವ ಕಿರೀಟಗಳ ಕಾಂತಿ ಎಂಬ ನದಿಯಲ್ಲಿ ಹೊಳೆಯುತ್ತಿರುವ ಮೀನಿನ ಮರಿಗಳಂತಿರುವ ಶ್ರೀ ಪಾದುಕಾಭ್ಯಾಂ ಶ್ರೀ ಗುರುವಿನ ಪಾದುಕೆಗಳಿಗೆ ನಮೋ ನಮಃ, ಮತ್ತೆ ಮತ್ತೆ ವಂದನೆಗಳು ಅಂತ. ತಲೆಬಾಗಿ ನಮಿಸುವ ಜನರ ಪಾಲಿಗೆ ಆತ್ಮ ಸಾಮ್ರಾಜ್ಯವನ್ನು ದಯಪಾಲಿಸುತ್ತಿರುವ, ಯಾರು ತಲೆಬಾಗಿ ನಮಿಸ್ತಾರೋ ಅವರಿಗೆ ಆತ್ಮ ಸಾಮ್ರಾಜ್ಯವನ್ನು ದಯಪಾಲಿಸುತ್ತಿರುವ ಮತ್ತು ರಾಜರ ಸಮೂಹ ಧರಿಸಿರುವ ಕಿರೀಟಗಳ ಕಾಂತಿ ಎಂಬ ನದಿಯಲ್ಲಿ ಜಗ ಜಗನೆ ಹೊಳೆಯುತ್ತಿರುವ ಮೀನುಗಳಂತೆ ಕಾಣುವ ಶ್ರೀ ಗುರು ಪಾದುಕೆಗಳಿಗೆ ನಮನಗಳು ಅಂತ. ಹ್ಮ್ ಆತ್ಮತತ್ವವನ್ನು ತಿಳಿಯಲಿಕ್ಕೆ ಅದು ನಮಗೆ ಸಹಾಯ ಆಗುತ್ತೆ. ಪಾದುಕೆ, ಗುರು ಪಾದುಕೆಯನ್ನು ಯಾರು ಪೂಜೆ ಮಾಡ್ತಾರೋ ಅವರಿಗೆ ಆತ್ಮತತ್ವ ಗೊತ್ತಾಗುತ್ತೆ ಅಂತ, ಮತ್ತೇನು ಬೇಕು ಅಲ್ವಾ? ಹಾಗೆ ಆರನೇ ಶ್ಲೋಕ. ಪಾಪಾಂಧಕಾರಾರ್ಕ ಪರಂಪರಾಭ್ಯಾಂ ತಾಪತ್ರಯಾಹೀಂದ್ರ ಖಗೇಶ್ವರಾಭ್ಯಾಂ ಜಾಡ್ಯಾಬ್ಧಿ ಸಂಶೋಷಣವಾಡವಾಭ್ಯಾಂ ನಮೋ ನಮಃ ಶ್ರೀ ಗುರುಪಾದುಕಾಭ್ಯಾಂ ನಮೋ ನಮಃ ಶ್ರೀ ಗುರುಪಾದುಕಾಭ್ಯಾಂ. ಪಾಪ ಅಂಧಕಾರ ಅರ್ಕ ಪರಂಪರಾಭ್ಯಾಂ ಅಂದರೆ ಅಂಧಕಾರವನ್ನು ಉಂಟು ಮಾಡುವ ಪಾಪದ ಯೋಚನೆಗಳನ್ನು ಓಡಿಸುವ ಬೆಳಕಿನ ಕಿರಣಗಳಾದ ತಾಪತ್ರಯ ಅಹೀಂದ್ರ ಖಗೇಶ್ವರಾಭ್ಯಾಂ ಅಂದರೆ ತಾಪತ್ರಯವೆಂಬ ಸರ್ಪಗಳಿಗೆ ಗರುಡಪ್ರಾಯವಾದ ಜಾಡ್ಯ ಅಬ್ಧಿ ಸಂಶೋಷಣ ವಾಡಾವಾಭ್ಯಾಂ ಅಂದರೆ ಆಲಸ್ಯದ ಸಾಗರವನ್ನು ಬತ್ತಿಸುವ ವಡವಾಗ್ನಿಯಾದ ಶ್ರೀ ಗುರುಪಾದುಕಾಭ್ಯಾಂ ಶ್ರೀ ಗುರು ಪಾದುಕೆಗಳಿಗೆ ನಮೋ ನಮಃ, ನಮಸ್ಕಾರಗಳು. ಅಂದರೆ ಮುಂದಿನ ದಾರಿ ಕಾಣದಂತೆ ಯಾರು ಅಂಧಕಾರವನ್ನುಂಟು ಮಾಡುವ ಅಮಂಗಳಕರ ಯೋಚನೆಗಳನ್ನು, ಮನಸ್ಸಿನಲ್ಲಿ ಬರುವ ಎಲ್ಲ ಕೆಟ್ಟ ಯೋಚನೆಗಳನ್ನು ನಾಶ ಮಾಡುವ, ಅದು ಹೇಗಿದೆ ಅಂದರೆ ಜ್ಞಾನದ ಕಿರಣಗಳನ್ನು ಉಂಟು ಮಾಡುವ, ಸಾಧನೆಗೆ ಅಡ್ಡಿ ಮಾಡುವ ತಾಪತ್ರಯಗಳೆಂಬ ಸರ್ಪಗಳನ್ನು ಓಡಿಸುವ ಓಡಿಸುವ ಯಾರ ಹಾಗೆ ಗರುಡನಂತಿರುವ ಮತ್ತು ಬುದ್ಧಿಯ ಮಂದತೆಯನ್ನು ಒಣಗಿಸಿ ಜ್ಞಾನೋದಯವನ್ನು ಉಂಟು ಮಾಡುವ ಗುರು ಶ್ರೀ ಗುರು ದೇವರ ಪಾದುಕೆಗಳಿಗೆ ನಮಸ್ಕಾರಗಳು. ಅಂದರೆ ನಮಗೆ ದೀಪವಾಗಿ ಹಾಗೆ ಆ ಗರುಡನಾಗಿ ನಮ್ಮ ಎಲ್ಲ ಜ್ಞಾನೋದಯವನ್ನು ಮತ್ತು ಹೆಚ್ಚನ್ನು ಮಾಡಲಿಕ್ಕೆ ಆ ಶ್ರೀ ಗುರುಪಾದುಕೆಗಳು ನಮಗೆ ಸಹಾಯ ಆಗುತ್ತೆ ಅಂತ ಅತ್ಯದ್ಭುತವಾಗಿ ವರ್ಣಿಸಿದ್ದಾರೆ. ಶಮಾದಿ ಷಟ್ಕಪ್ರದ ವೈಭವಾಭ್ಯಾಂ ದಾನವ್ರತದೀಕ್ಷಿತಾಭ್ಯಾಂ ರಮಾಧವಾಂಘ್ರಿಸ್ಥಿರಭಕ್ತಿದಾಭ್ಯಾಂ ನಮೋ ನಮಃ ಶ್ರೀ ಗುರುಪಾದುಕಾಭ್ಯಾಂ ನಮೋ ನಮಃ ಶ್ರೀ ಗುರುಪಾದುಕಾಭ್ಯಾಂ. ಏಳನೇ ಶ್ಲೋಕದ ಅರ್ಥ, ಶಮಾದಿ ಷಟ್ಕಪ್ರದ ವೈಭವಾಭ್ಯಾಂ, ಶಮ ದಮ ಮುಂತಾದ ಆಧ್ಯಾತ್ಮಿಕ ಸಂಪತ್ತನ್ನು ಕೊಡುವುದೇ ದಿವ್ಯ ಮಹಿಮೆಯಾಗಿರುವ ಸಮಾಧಿ ದಾನ ವ್ರತ ದೀಕ್ಷಿತಾಭ್ಯಾಂ ಅಂದರೆ ತುರಿಯ ಸ್ಥಿತಿಗೆ ಒಯ್ಯುವುದನ್ನೇ ವ್ರತದೀಕ್ಷೆಯಾಗಿ ಸ್ವೀಕರಿಸಿರುವ ರಮಾಧವಾಂಘ್ರಿ ಸ್ಥಿರ ಭಕ್ತಿದಾಭ್ಯಾಂ, ಲಕ್ಷ್ಮೀಪತಿಯ ಪಾದಗಳಲ್ಲಿ ದೃಢ ಭಕ್ತಿಯನ್ನುಂಟು ಮಾಡುವ ಶ್ರೀ ಗುರುಪಾದುಕಾಭ್ಯಾಂ ನಮೋ ನಮಃ ಅಂದರೆ ಶ್ರೀ ಗುರುವಿನ ಪಾದುಕೆಗಳಿಗೆ ನಮಸ್ಕಾರಗಳು ಅಂತ. ಮನಸ್ಸಿನ ಸಂಯಮ ಮೊದಲಾದ ಆರು ಸಂಪತ್ತನ್ನು ಪ್ರದಾನ ಮಾಡುವುದೇ ದಿವ್ಯ ಮಹಿಮೆಯಾಗಿರುವ ಸಮಾಧಿ ಸ್ಥಿತಿಯನ್ನು ಕರುಣಿಸುವುದನ್ನೇ ವ್ರತದೀಕ್ಷೆ ತೊಟ್ಟಿರುವ, ಅಂದರೆ ಆ ತುರಿಯ ಸ್ಥಿತಿ ಅತ್ಯಂತ ಮೋಕ್ಷದ ಹಾದಿಯನ್ನು ನಮಗೆ ಕಾಣಿಸುವಂತಹ ವಿಷ್ಣುವಿನ ಪಾದ ಪದ್ಮಗಳಲ್ಲಿ ಅಚಲವಾದ ಭಕ್ತಿಯನ್ನುಂಟು ಮಾಡುವ ಶ್ರೀ ಗುರುದೇವರ ಪಾದುಕೆಗಳಿಗೆ ನಮನಗಳು ಅಂತ. ಈಗ ಇಲ್ಲಿ ನಾವು ಒಂಚೂರು ಅರ್ಥದ ವಿವರಣೆಯನ್ನು ನೋಡೋಣ. ಏನಂದರೆ ಆ ಶಮದಮ ಅಂದರೆ ಏನು ಅಂತ. ಹಾಗೆ ಶಮದಮ ಅಂದರೆ ಇಲ್ಲಿ ಷಟ್ ಸಂಪತ್ತುಗಳು, ನಮಗೆ ಬೇಕಾಗುವ ಆ ತುರಿಯಾವಸ್ಥೆಗೆ ಬೇಕಾಗುವ ಷಟ್ ಸಂಪತ್ತುಗಳು ಅವು ಯಾವ್ಯಾವುದು? ಹಾಗಾದರೆ ಶಮ ಅಂದರೆ ಏನು? ಇಲ್ಲಿ ಆರು ಸಂಪತ್ತುಗಳು ಅಂತ. ಆರು ಸಂಪತ್ತುಗಳು ಯಾವ್ಯಾವುದು ಅಂದರೆ ಶಮ, ದಮ, ಉಪರತಿ, ತಿತಿಕ್ಷ, ಶ್ರದ್ಧಾ ಮತ್ತು ಸಮಾಧಾನ ಅಂತ. ಮೊದಲನೆಯದು ಶಮ ಅಂತ. ಶಮ ಅಂದರೆ ಏನು ನಿಮಗೆಲ್ಲ ಗೊತ್ತಿರ್ಬೋದು, ಅದರ ಸ್ವಲ್ಪ ಒಂಚೂರು ವಿವರಣೆಯನ್ನು ನೋಡೋಣ. ಶಮ ಅಂದರೆ ಮಾನಸಿಕ ನಿಯಂತ್ರಣ ಅಂತ, ಮನಸ್ಸನ್ನು ಪ್ರಶಾಂತವಾಗಿ ಇಟ್ಕೊಳ್ಳೋದು. ಹೇಗೆ ಪ್ರಶಾಂತವಾಗಿ ಇಟ್ಕೊಳ್ಳೋದು ಅಂದರೆ ಅಲ್ಲಿ ಯಾವುದೇ ಆಸೆ ಉಂಟಾಗಲಿ ಅಥವಾ ದುಃಖ ಉಂಟಾಗಲಿ, ಏನೇ ಉಂಟಾದರೂ ಸಹ ಮನಸ್ಸನ್ನು ಪ್ರಶಾಂತವಾಗಿ ಇಟ್ಕೊಳ್ಳೋದು. ಈ ಇಂದ್ರಿಯಗಳು, ನಮ್ಮ ಪಂಚೇಂದ್ರಿಯಗಳು, ಜ್ಞಾನೇಂದ್ರಿಯಗಳು, ಕರ್ಮೇಂದ್ರಿಯಗಳನ್ನು ನಿಗ್ರಹಿಸಲೂ ಸಹ ಮನಸ್ಸಿನ ಸಹಾಯ ಸಹಕಾರ ನಮಗೆ ಬೇಕು. ಹಾಗಾಗಿ ಈ ಶಮ, ಮನಸ್ಸನ್ನು ನಾವು ನಿಗ್ರಹಿಸಿಬಿಟ್ರೆ ಅಲ್ಲಿ ಎನ್ ಎಲ್ಲ ಇಂದ್ರಿಯಗಳನ್ನು ಸಹ ನಿಗ್ರಹಿಸಲಿಕ್ಕೆ ಸಹಾಯ ಆಗತ್ತೆ ಅಂತ. ಹಾಗಾಗಿ ಈ ಒಂದು ಒಳ್ಳೆಯ ಗುಣ ನಮಗೆ ನಮ್ಮ ಭಗವಂತನ ತತ್ವವನ್ನು ತಿಳಿದುಕೊಳ್ಳಲಿಕ್ಕೆ ಬೇಕಾಗುವ ಒಂದು ಅತ್ಯಂತ ಮಹತ್ವವಾದ ಗುಣ ಶಮ ಅಂತ. ಹಾಗೆ ದಮ ಅಂದರೆ, ದಮ ಅಂದರೆ ಏನು ಅಂದರೆ ಇಂದ್ರಿಯಗಳ ನಿಗ್ರಹ, ಈ ಕರ್ಮೇಂದ್ರಿಯ ಜ್ಞಾನೇಂದ್ರಿಯಗಳ ನಿಗ್ರಹ, ಹಾಗೆ ಮನಸ್ಸಿನ ನಿಗ್ರಹವೂ ಕೂಡ, ಎಲ್ಲ ರೀತಿಯ ಇಂದ್ರಿಯಗಳ ನಿಗ್ರಹ. ಹಾಗೆ ನಿಗ್ರಹ ಅಂದರೆ ಏನು ಅಂದರೆ ಅದೇ ಆಸೆಗಳನ್ನು ಬಿಡೋದು ಅಂತ. ಯಾವುದೇ ಈ ಕರ್ಮೇಂದ್ರಿಯಗಳಾಗಲಿ ಜ್ಞಾನೇಂದ್ರಿಯಗಳಾಗಲಿ ಹೇಳಿದ ಅಥವಾ ಆಸೆ ಪಟ್ಟಿದ್ದನ್ನು ನಾವು ಒದಗಿಸೋದಲ್ಲ, ನಾವು ಹೇಳಿದ ಹಾಗೆ ಅದು ಕೇಳಬೇಕು. ಈಗ ಕಣ್ಣು ಏನೋ ನೋಡೋ ಅನ್ನತ್ತೆ, ಅದನ್ನು ನೋಡೋದಲ್ಲ. ಕಿವಿ ಏನೋ ಕೇಳೋ ಅನ್ನತ್ತೆ, ಅದು ಕೇಳೋದಲ್ಲ. ನಮ್ಮ ಆತ್ಮೋದ್ಧಾರಕ್ಕೆ ಯಾವುದು ಉತ್ತಮವೋ ಅದನ್ನು ಕೇಳೋದು ನೋಡೋದು ನಾವು ಮಾಡಬೇಕು. ಆ ಭಗವಂತನ ಆರಾಧನೆಗೆ ನಮ್ಮ ಎಲ್ಲ ಇಂದ್ರಿಯಗಳನ್ನು ಉಪಯೋಗಿಸ್ಕೊಳ್ಬೇಕು ಅಂತ. ಹಾಗಾಗಿ ಆ ದಮ, ಇಂದ್ರಿಯಗಳನ್ನು ನಿಯಂತ್ರಣ ಮಾಡೋದು ಅಂಥ ಆಸೆ. ಈಗ ನಾಲಿಗೆಗೆ ಏನೋ ತಿನ್ನಬೇಕು ಅಂತ ಆಸೆ ಆಗತ್ತೆ, ಅದನ್ನು ತಿನ್ನೋದಲ್ಲ. ಏಕಾದಶಿ ಉಪವಾಸವನ್ನು ಮಾಡುವಾಗ ಹಾಗೆ ಇಂದ್ರಿಯಗಳನ್ನು ನಿಗ್ರಹಿಸಬೇಕಾಗತ್ತೆ. ಹಾಗಾಗಿ ಆ ಇಂದ್ರಿಯಗಳ ನಿಗ್ರಹವೇ ಇಲ್ಲಿ ದಮ ಅಂತ ಅನಿಸ್ಕೊಳ್ಳುತ್ತೆ. ಇದು ಅತ್ಯಂತ ಮಹತ್ವವಾದ ಒಂದು ಗುಣ. ಹಾಗೆ ಮೂರನೇದು ಉಪರತಿ ಅಂತ. ಉಪರತಿ ಅಂದ್ರೇನು ಅಂದರೆ ತೃಪ್ತಿ. ಈ ಎರಡು ಇದ್ಬಿಟ್ರೆ ಮನಸ್ಸಿಗೆ, ಮನಸ್ಸನ್ನು ನಾವು ಅಷ್ಟು ಕಂಟ್ರೋಲ್ ಮಾಡಿಬಿಟ್ರೆ ಅದು ತೃಪ್ತಿಯಿಂದ ಇರುತ್ತೆ, ಯಾವಾಗಲೂ ತೃಪ್ತಿ ಇರುತ್ತೆ, ಆಸೆ ಇರೋದೇ ಇಲ್ಲ ಅಂದಮೇಲೆ ತೃಪ್ತಿನೇ. ಹಾಗೆ ಅಲ್ಲಿ ವಿವೇಕ, ವೈರಾಗ್ಯ ಮತ್ತು ಶಮ, ದಮ ಇವೆರಡು ನಾವು ಅಭ್ಯಾಸ ಮಾಡಿದಾಗ ಸ್ವಾಭಾವಿಕವಾಗಿ ಈ ತೃಪ್ತಿ ಅನ್ನೋದು ಮನಸ್ಸಿಗೆ ಬರುತ್ತೆ ಅಂತ ಶ್ರೀ ಶಂಕರಾಚಾರ್ಯರು ಈ ಉಪರತಿಯ ಬಗ್ಗೆ ವಿವರಿಸಿದ್ದಾರೆ. ಏನಂದರೆ ಬ್ರಹ್ಮಧ್ಯಾನದಲ್ಲಿ ತೊಡಗಿರುವ ಮನಸ್ಸಿನ ಸ್ಥಿತಿ ಅಂತ. ಅಂದರೆ ಆ ತೃಪ್ತಿ ಅನ್ನೋದು ಆ ಬ್ರಹ್ಮತತ್ವವನ್ನು ತಿಳಿದಾಗ ಸಿಗತ್ತೆ. ಆಗ ನಮಗೆ ಯಾವುದು ಇಂದ್ರಿಯಗಳ ಆಸೆ, ಸುಖ, ದುಃಖ ಯಾವುದೂ ನಮಗೆ ಇರೋಲ್ಲ, ನಾವು ಸ್ಥಿತಪ್ರಜ್ಞರಾಗಿರ್ತೇವೆ ಅಂತ. ಯಾವುದನ್ನು ಅಲ್ಲಿ ಹಚ್ಚಿಕೊಳ್ಳೋದಿಲ್ಲ, ಬಂಧನಕ್ಕೆ ಒಳಪಡೋದಿಲ್ಲ. ಹಾಗಾಗಿ ಅಲ್ಲಿ ಮನಸ್ಸಿಗೆ ತೃಪ್ತಿ ಅನ್ನೋದು ಇರುತ್ತೆ ಅಂತ. ನಾಲ್ಕನೇದು ತಿತೀಕ್ಷಾ ಅಂತ. ತಿತೀಕ್ಷಾ ಅಂದರೆ ಏನು ಅಂದರೆ, ಇಲ್ಲಿ ಉದಾಹರಣೆಗೆ ನೀವು ಪ್ರಹ್ಲಾದನನ್ನು ತೆಗೆದುಕೊಳ್ಬೋದು. ಭಕ್ತ ಪ್ರಹ್ಲಾದ ಹೇಗೆ ತನ್ನ ಹಿರಣ್ಯಕಶಿಪು ತಂದೆಯೇ ಅಲ್ಲಿ ಅಷ್ಟೊಂದು ಭಕ್ತಿಗೆ ಅಷ್ಟೊಂದು ತೊಂದರೆಯನ್ನು ಕೊಟ್ಟಾಗ, ಬೆಂಕಿಯಲ್ಲಿ ಹಾಕಿದಾಗ, ಸರ್ಪಗಳ ಮಧ್ಯೆ ನಿಲ್ಲಿಸಿದಾಗ, ಮೇಲೆ ಗುಡ್ಡದಿಂದ ಕೆಳಗೆ ಹಾಕಿದಾಗ, ಎಲ್ಲ ಅವಸ್ಥೆಯಲ್ಲಿಯೂ ಸಹ ಅವನು ಆ ಭಗವಂತನನ್ನು ಅಷ್ಟು ಭಕ್ತಿಯಿಂದ, ನಂಬಿಕೆಯಿಂದ, ಶ್ರದ್ಧೆಯಿಂದ ಆ ಭಗವಂತನನ್ನೇ ನಂಬಿ ಅವನು ಹೇಗೆ ಮನಸ್ಸನ್ನು ಒಂದು ತುರಿಯಾವಸ್ಥೆಯಲ್ಲಿ ಇಟ್ಕೊಂಡಿದ್ನೋ ಹಾಗೆ ನಾವು ಕೂಡ ಸಹಿಷ್ಣುವಾಗಿರಬೇಕು. ಸುಖ ಬರಲಿ, ದುಃಖ ಬರಲಿ, ಏನೇ ಬರಲಿ, ಅಲ್ಲಿ ಶಾಖ ಶೀತ ಅಂದರೆ ಈಗ ಬೇಸಿಗೆ ಕಾಲದಲ್ಲಿ ನಾವು ಹೇಗೆ ತಾಪವನ್ನು ಸಹಿಸ್ಕೊಳ್ತೇವೆ, ಚಳಿಗಾಲದಲ್ಲಿ ಚಳಿಯನ್ನು, ಶೀತವನ್ನು ಸಹಿಸ್ಕೊಳ್ತೇವೆ, ಹಾಗೆ ಆ ಸಹಿಸುವ ಶಕ್ತಿ ಅದೇ ಅಲ್ಲಿ ಸುಖ ದುಃಖಕ್ಕೂ ಸಹ ಒಳಪಡುತ್ತೆ. ಅದರಿಂದ ಮುಕ್ತವಾಗಿರಬೇಕು ನಾವು. ಅಲ್ಲಿ ಬುದ್ಧಿವಂತ ವ್ಯಕ್ತಿಯು ಯಾವಾಗಲೂ ಗೊಣಗೋದಿಲ್ಲಂತೆ. ಗೊಣಗೋದಿಲ್ಲ ಅಂದರೆ ಏನೇ ಬರಲಿ, ಸುಖ ಬಂದರೂ ಗೊಣಗೋದಿಲ್ಲ, ದುಃಖ ಬಂದರೂ ಯಾರಿಗೂ ಅದನ್ನು ಆಪಾದಿಸೋದಿಲ್ಲ ಅಂತ. ಅಲ್ಲಿ ಅಷ್ಟು ಸಮಚಿತ್ತತೆ, ಶಾಂತವಾಗಿರುತ್ತೆ ಅವನ ಚಿತ್ತ, ಮನಸ್ಸು. ಹಾಗೆ ಅವನು ಸ್ಥಿತಪ್ರಜ್ಞನಾಗಿರ್ತಾನೆ ಅಂತ. ಹಾಗೆ ನಾವು ಕೂಡ ಇರಬೇಕು ಅಂತ. ಇದು ಈ ಸಂಪತ್ತುಗಳಲ್ಲಿ ಅತ್ಯಂತ ಮಹತ್ವವನ್ನು ಹೊಂದುತ್ತೆ ಅಂತ ಅನಿಸುತ್ತೆ. ಹಾಗೆ ಅಲ್ಲಿ ಈ ತಿತಿಕ್ಷ ಆದಮೇಲೆ ಶ್ರದ್ಧಾ ಅಂತ ಐದನೇದು, ಶ್ರದ್ಧಾ ಅನ್ನೋ ಗುಣ. ಹಾಗೆ ಶ್ರದ್ಧಾ ಅಂದರೆ ಅಲ್ಲಿ ನಂಬಿಕೆ, ನಂಬಿಕೆ ನಿಖರವಾಗಿರಬೇಕು. ಅಲ್ಲಿ ನಿಖರವಾದ ತಾರ್ಕಿಕ ಪುರಾವೆ ಮತ್ತು ಅನುಭವದಿಂದ ಕೂಡಿರಬೇಕು ಅಂತ. ಬರೇ ಮೂಢನಂಬಿಕೆ ಆಗಿರಬಾರ್ದು ಅದು. ಸ್ವಂತ ಆತ್ಮದಲ್ಲಿ, ನಮ್ಮ ಆತ್ಮದಲ್ಲಿಯೇ ನಮಗೆ ನಂಬಿಕೆ ಇರಬೇಕು. ಹಾಗೆ ಆ ನಂಬಿಕೆಯಿಂದ ನಮ್ಮ ಒಂದು ಆತ್ಮೋದ್ಧಾರಕ್ಕೆ ನಾವು ಆ ಭಗವಂತನನ್ನು ನಂಬಿದಾಗ ಮಾತ್ರ ನಾವು ನಮ್ಮ ಆತ್ಮೋದ್ಧಾರವನ್ನು ಮಾಡ್ಕೊಳ್ಬೋದು ಅಂತ. ಹಾಗೆ ನಮ್ಮ ನಂಬಿಕೆ ಇರಬೇಕು, ಶ್ರದ್ಧೆ ಇರಬೇಕು. ಯಾವುದೇ ಕೆಲಸದಲ್ಲಿಯೂ ಸಹ ಶ್ರದ್ಧೆ ಇದ್ದರೆ ಮಾತ್ರ ಅದಕ್ಕೆ ಯಶಸ್ಸು ಸಿಗಲಿಕ್ಕೆ ಸಾಧ್ಯ ಅನ್ನೋದು. ಹಾಗಾಗಿ ಇವು ಎಲ್ಲ ಗುಣಗಳಿದ್ಬಿಟ್ರೆ ಇಲ್ಲಿ ಶಮ, ದಮ, ಉಪರತಿ, ತಿತಿಕ್ಷ ಮತ್ತು ಶ್ರದ್ಧೆಯ ಅಭ್ಯಾಸದ ಫಲವೇ ಆರನೇದಾದ ಸಮಾಧಾನ ಅಂತ. ಸಮಾಧಾನದ ಗುಣ ನಮಗೆ ನೋವುಗಳಲ್ಲಿ ಮನಸ್ಸನ್ನು ಆತಂಕ ಮುಕ್ತವಾಗಿಟ್ಕೊಳ್ಬೇಕಂತೆ ನೋವುಗಳಲ್ಲಿ. ಹಾಗೆ ಸಂತೋಷದಲ್ಲಿ ಉದಾಸೀನತೆಯನ್ನು, ಅತ್ಯಂತ ಏನು ಸಂತೋಷ ಬಂದಾಗ ಜಾಸ್ತಿ ಕುಣಿದಾಡೋದು ಅದೆಲ್ಲ ಏನೂ ಇಲ್ಲ. ಹಾಗೆ ಉದಾಸೀನವನ್ನು ಇಟ್ಕೊಳ್ಬೇಕಂತೆ ಸಂತೋಷದಲ್ಲಿ, ಆಗ ಸಮಾಧಾನ ಮನಸ್ಸಿಗೆ ಇರುತ್ತೆ ಅಂತ. ಇಂತಹ ಒಳ್ಳೆಯ ಆರು ಗುಣಗಳನ್ನು ಅಲ್ಲಿ ಆ ಶ್ರೀ ಪಾದುಕಾ ಪೂಜೆ, ಗುರುಪಾದುಕಾ ಪೂಜೆಯಿಂದ ನಮಗೆ ಅಲ್ಲಿ ಈ ಆರು ಸಂಪತ್ತುಗಳನ್ನು ಪ್ರದಾನ ಮಾಡುತ್ತೆ ಆ ಗುರುಪಾದುಕಾ ಪೂಜೆ ನಮಗೆ ಆ ಫಲವನ್ನು ಕೊಡುತ್ತೆ ಅನ್ನೋದು ಇಲ್ಲಿ ಆ ದಿವ್ಯ ಮಹಿಮೆಯನ್ನು, ಶ್ರೀ ಗುರುಪಾದುಕಾ ಮಹಿಮೆಯನ್ನು ಹೇಳ್ತಾ ಇದೆ. ಹಾಗೆ ಸಮಾಧಿ ಸ್ಥಿತಿ ಅಂದರೆ ಅದೇ ತುರಿಯ ಸ್ಥಿತಿಯನ್ನು ಅಲ್ಲಿ ಕೊಂಡೊಯ್ಯುತ್ತೆ ಅಂತ. ತುರಿಯ ಸ್ಥಿತಿ ಅಂದರೆ ಅದು ನಾಲ್ಕನೆಯ ಸ್ಥಿತಿ, ಶಾಂತವಾಗಿರುವ ಮನಸ್ಸು ಹಾಗೂ ಮತ್ತು ಅರಿವಿರುತ್ತೆ, ಸ್ವಯಂ ಅರಿವಿದ್ದುಕೊಂಡು ಶಾಂತವಾಗಿರುತ್ತೆ ಮನಸ್ಸು. ಎಲ್ಲವನ್ನ ನೋಡ್ತಾ ಇದ್ದರೂ ಸಹ ಅಷ್ಟು ಶಾಂತವಾಗಿರುವ ಮನಸ್ಸಾಗಿರುತ್ತೆ. ಹಾಗಾಗಿ ಆ ಒಂದು ತುರಿಯ ಸ್ಥಿತಿ ಭಗವಂತನ ಭಕ್ತಿಯೇ ಅಲ್ಲಿ ಮೂಲವಾಗಿರುತ್ತೆ. ಹಾಗಾಗಿ ಆ ಪಾದ ಪದ್ಮಗಳಲ್ಲಿ ನಾವು ಅಚಲವಾದ ಭಕ್ತಿಯನ್ನಿಟ್ಕೊಂಡು ಗುರುಪಾದುಕೆಗೆ ನಮಗ ನಮನಗಳನ್ನು ಮಾಡ್ತೇವೆ. ಅಂದರೆ ಆ ಭಕ್ತಿಯನ್ನು ಹೊಂದಲಿಕ್ಕೂ ಸಹ ನಮಗೆ ಗುರುಪಾದುಕೆಯ ಒಂದು ಆಶೀರ್ವಾದ ಬೇಕು ಅಂತ. ಹಾಗಾಗಿ ಗುರುದೇವರ ಪಾದುಕೆಗಳಿಗೆ ನಾವು ನಮಸ್ಕಾರವನ್ನು ಮಾಡ್ತಾ ಇದ್ದೇವೆ. ಈಗ ಎಂಟನೆಯ ಶ್ಲೋಕ.
ಸ್ವಾರ್ಚಾಪರಾಣಾಮಖಿಲೇಷ್ಟದಾಭ್ಯಾಂ ಸ್ವಾಹಾ ಸಹಾಯಾಕ್ಷಧುರಂಧರಾಭ್ಯಾಂ ಸ್ವಾಂತಾಚ್ಛಭಾವಪ್ರದಪೂಜನಾಭ್ಯಾಂ ನಮೋ ನಮಃ ಶ್ರೀ ಗುರುಪಾದುಕಾಭ್ಯಾಂ ನಮೋ ನಮಃ ಶ್ರೀ ಗುರುಪಾದುಕಾಭ್ಯಾಂ. ಇಲ್ಲಿ ಸ್ವಾರ್ಚಾಪರಾಣಾಂ ಅಂದರೆ ಆತ್ಮಾನುಸಂಧಾನ ಪರಾಯಣರಾದವರಿಗೆ ಅಂತ. ಅಖಿಲ ಇಷ್ಟದಾಭ್ಯಾಂ ಅಂದರೆ ಸಕಲ ಕೋರಿಕೆಗಳನ್ನು ಈಡೇರಿಸುವ ಅಂತ. ಸ್ವಾಹ ಸಹಾಯ ಅಕ್ಷ ದುರಂಧರಾಭ್ಯಾಂ ಅಂದರೆ ತ್ರಿನೇತ್ರವನ್ನು ಧರಿಸಿರುವ ಅಂತ. ಸ್ವಾಂತ ಅಚ್ಛ ಭಾವ ಪ್ರದ ಪೂಜನಾಭ್ಯಾಂ ಅಂದರೆ ಪೂಜಿಸುವವರಿಗೆ ನಿರ್ಮಲ ಅಂತಃಕರಣವನ್ನು ಮಾಡುವ, ಉಂಟು ಮಾಡುವ ಅಂತ. ಶ್ರೀ ಗುರುಪಾದುಕಾಭ್ಯಾಂ, ಶ್ರೀ ಗುರುಪಾದುಕೆಗಳಿಗೆ ನಮೋ ನಮಃ ಅಂತ. ಏನಂದರೆ ಪೂಜಿಸುವವರಿಗೆ ಚಿತ್ತಶುದ್ಧಿಯನ್ನು ಉಂಟು ಮಾಡುವ ಅಂತ. ಪೂಜಿಸುವಾಗ ಚಿತ್ತಶುದ್ಧಿ ಬೇಕೇ ಬೇಕು. ಹಾಗೆ ಇದು ಈ ಶ್ರೀ ಗುರುಪಾದುಕಾ ಪೂಜೆ ಹೇಗೆ ಮಾಡುತ್ತೆ ಅಂದರೆ, ನೀವು ಪೂಜಿಸ್ತಾ ಹೋದಾಗೆ ಅದು ನಿಮ್ಮ ಚಿತ್ತಶುದ್ಧಿಯನ್ನು, ಭಗವಂತನೆಡೆಗೆ ಚಿತ್ತವನ್ನು ಕೊಂಡೊಯ್ಯುತ್ತೆ, ಚಿತ್ತಶುದ್ಧಿಯನ್ನು ಮಾಡುತ್ತೆ. ಹಾಗೆ ಸ್ವಸ್ವರೂಪಾನುಭ ಸಂಧಾನ ನಿರತರಾದವರ, ಸ್ವಸ್ವರೂಪಾನುಸಂಧಾನ ನಿರತರಾದವರ ಮನೋವಾಂಛೆಗಳನ್ನು ಈಡೇರಿಸುವ, ಎಲ್ಲ ಆಸೆಗಳನ್ನು ನೀವು ಕೇಳದೇನೆ ಈಡೇರಿಸುತ್ತೆ. ಹಾಗೆ ಸ್ವಾಹಾಳಪತಿಯಾದ ಅಗ್ನಿದೇವನನ್ನು ತನ್ನ ಮೂರನೆಯ ನೇತ್ರವಾಗಿ ಹೊಂದಿರುವ ಶಿವನನ್ನು ಹೊರುವ ಪಾದುಕೆಗಳಿಗೆ ನಮಸ್ಕಾರಗಳು ಅಂತ. ಹಾಗೆ ಒಂಬತ್ತನೆಯ ಶ್ಲೋಕ. ಕಾಮಾದಿ ಸರ್ಪವ್ರಜಗಾರುಡಾಭ್ಯಾಂ ವಿವೇಕವೈರಾಗ್ಯನಿಧಿಪ್ರದಾಭ್ಯಾಂ ಬೋಧಪ್ರದಾಭ್ಯಾಂ ಧೃತಮೋಕ್ಷದಾಭ್ಯಾಂ ನಮೋ ನಮಃ ಶ್ರೀ ಗುರುಪಾದುಕಾಭ್ಯಾಂ ನಮೋ ನಮಃ ಶ್ರೀ ಗುರುಪಾದುಕಾಭ್ಯಾಂ. ಕಾಮಾದಿ ಸರ್ಪವ್ರಜ ಗಾರುಡಾಭ್ಯಾಂ ಅಂದರೆ ಕಾಮಕ್ರೋಧ ಮುಂತಾದ ಸರ್ಪಗಳ ಗುಂಪಿಗೆ ಗರುಡಪ್ರಾಯವಾದ ವಿವೇಕ ವೈರಾಗ್ಯ ನಿಧಿ ಪ್ರದಾಭ್ಯಾಂ ಅಂದರೆ ವಿವೇಕ ವೈರಾಗ್ಯ ಮೊದಲಾದ ಸಾಧನ ಸಂತುಷ್ಟಯವೆಂಬ ನಿಧಿಯನ್ನು ಕರುಣಿಸುವ. ಹಾಗೆ ಬೋಧ ಪ್ರದಾಭ್ಯಾಂ ಅಂದರೆ ಬ್ರಹ್ಮಜ್ಞಾನವನ್ನು ಕೊಡುವ, ಧೃತ ಮೋಕ್ಷದಾಭ್ಯಾಂ ಅಂದರೆ ಆಶಿಸಿದ ಕೂಡಲೇ ಮೋಕ್ಷವನ್ನು ಕೊಡುವ ಶ್ರೀ ಗುರುಪಾದುಕಾಭ್ಯಾಂ, ಶ್ರೀ ಗುರುವಿನ ಪಾದುಕೆಗಳಿಗೆ ನಮೋ ನಮಃ, ನಮಸ್ಕಾರಗಳು ಅಂತ.
ಇಲ್ಲಿ ನಾವು ಉಪರತಿ ಅನ್ನೋದನ್ನು ನೋಡುವಾಗ ಹೇಳಿದೆವು, ಮೂರನೇ ಗುಣವಾದ ಉಪರತಿ ಅನ್ನೋದನ್ನು. ಆ ವಿವೇಕ ಮನಸ್ಥಿತಿಗೆ ನಮಗೆ ಮನಸ್ಥಿತಿಯ ಒಂದು ಸ್ಥಿತಪ್ರಜ್ಞತೆಯನ್ನು ಹೊಂದಬೇಕು ಅಂತಾದರೆ ವಿವೇಕ ವೈರಾಗ್ಯ ಎರಡೂ ಬೇಕು ಅಂತ. ಹಾಗಾಗಿ ಇಲ್ಲಿ ಹೇಳ್ತಾರೆ, ಕಾಮ ಕ್ರೋಧ ಮೊದಲಾದ ಸರ್ಪಗಳನ್ನು ತಿಂದು ಹಾಕುವ ಗರುಡನ, ಅಂದರೆ ತಿಂದು ಹಾಕುವ ಗರುಡನಂತಿರುವ, ಕಾಮ ಕ್ರೋಧ ಎರಡು ಸರ್ಪಗಳು, ಅವನ್ನು ತಿಂದು ಹಾಕತ್ತೆ ಆ ಗರುಡ ಅಂತ. ಆತ್ಮನ ಆತ್ಮಾನಾತ್ಮ ವಿವೇಕ, ಕರ್ಮ ಫಲಾಸಕ್ತಿಯಲ್ಲಿ ವಿರಾಗ ಅಂದರೆ ವೈರಾಗ್ಯ ಬೇಕು. ಹಾಗೆ ಮೊದಲಾದ ನಿಧಿಯನ್ನು ಕರುಣಿಸುವ ವೈರಾಗ್ಯ ಬೇಕೇ ಬೇಕು. ಈಗ ನಮ್ಮದಲ್ಲಿ ಕ ವಿವೇಕ ಬೇಕು, ಮೊದಲು ವಿವೇಕ ಬೇಕು, ಆ ಕರ್ಮದ ಫಲ ತ್ಯಾಗ ಮಾಡಬೇಕು ಅನ್ನುವ ವಿವೇಕ ಬೇಕು, ಹಾಗೆ ವೈರಾಗ್ಯನೂ ಬೇಕು ಅಂತ. ಎಲ್ಲ ಆಸೆಗಳನ್ನು ಬಿಟ್ಟಾಗಲೇ ನಮಗೆ ಬ್ರಹ್ಮತತ್ವದ ಅರಿವಾಗೋದು ಅಂತ. ಮೊದಲಾದ ನಿಧಿಯನ್ನು ಕರುಣಿಸುವ, ಬ್ರಹ್ಮ ಬೋಧೆಯನ್ನು ಉಂಟು ಮಾಡುವ ಮತ್ತು ಬೇಗನೆ ಮೋಕ್ಷವನ್ನು ಕೊಡುವ ಶ್ರೀ ಗುರುದೇವರ ಪಾದುಕೆಗಳಿಗೆ ನಮಸ್ಕಾರಗಳು ಅಂತ. ಹಾಗೆ ಶ್ರೀ ಗುರುಪಾದುಕಾ ಸ್ತೋತ್ರವನ್ನು ನಾವೆಲ್ಲ ಭಕ್ತಿಯಿಂದ ದಿನವೂ ಪ್ರಾರ್ಥನೆ ಮಾಡೋಣ, ಹೇಳೋಣ, ಬ ಶ್ರೀ ಗುರುವಿಗೆ ಅರ್ಪಿಸೋಣ. ಹಾಗೆ ಶ್ರೀ ಗುರುವಿನ ಜ್ಞಾನವನ್ನು ಪಡಿಬೇಕು ಅಂದರೆ ಶ್ರೀ ಗುರುಪಾದುಕೆಯ ಒಂದು ಸ್ಮರಣೆ, ಧ್ಯಾನ, ಪೂಜೆ ಎಲ್ಲವನ್ನ ಮಾಡಬೇಕು. ಹಾಗೆ ಗುರುಪಾದುಕಾ ಸ್ತೋತ್ರದಿಂದಲೇ ಇಷ್ಟೊಂದು ನಮಗೆ ಜ್ಞಾನ ಸಿಕ್ಕಿದ್ದು. ಹಾಗಾಗಿ ಆ ಗುರುಪಾದುಕಾ ಸ್ತೋತ್ರ, ಶ್ರೀ ಗುರುಪಾದುಕೆಯ ಮಹತ್ವವನ್ನು ಎಷ್ಟು ಚೆನ್ನಾಗಿ ವರ್ಣಿಸಿದ್ದಾರೆ ಶ್ರೀ ಶ್ರೀ ಶಂಕರಾಚಾರ್ಯರು. ಹಾಗೆ ಅದನ್ನೆಲ್ಲ ನಾವು ಹೇಳ್ತಾ ನಿತ್ಯವೂ ಪಠಿಸ್ತಾ ಶ್ರೀ ಗುರುವಿನ ಮಹತ್ವವನ್ನು ಅರಿತಾ ನಾವು ಆ ಭಕ್ತಿಯನ್ನು, ಪರಮಾತ್ಮನ ತತ್ವವನ್ನು ಅರಿಲಿಕ್ಕೆ ಆ ಭಕ್ತಿಯನ್ನು, ದಿವ್ಯ ಜ್ಞಾನದ ಬೆಳಕನ್ನು ಅನುಸರಿಸ್ತಾ ನಾವು ಬ್ರಹ್ಮತತ್ವವನ್ನು ಅರಿಯೋಣ ಅಂತ ಹೇಳ್ತಾ ಶ್ರೀ ಗುರುಪಾದುಕೆಗಳಿಗೆ ಮತ್ತೊಮ್ಮೆ ನಮನಗಳನ್ನು ಅರ್ಪಿಸ್ತಾ ಶ್ರೀ ಗುರುಭ್ಯೋ ನಮಃ. ಹರೇ ರಾಮ. ಧನ್ಯವಾದಗಳು.